ದೋಸೆ ಹೆಂಗೆ ಇದು ಖುಷಿ? ಎಂತ ಉಪ್ಪಿನಕಾಯಿ ಮೊಸರು ಜೊತೆ ತಿಂತಿದ್ಯಾ? ಅದಕ್ಕೆ ಇನ್ನೊಂದು ಗರಿ ಗರಿ ದೋಸೆ. ಇದು ಮುರಿದು ತೋರಿಸು ಒಂದ್ಸಲ ಹೇಗೆ ಬಂದೋಳಿ ಗರಿ ಗರಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿ ಬೇಕನ್ನೋರಿಗೆ ಒಳ್ಳೆ ಗರಿ ಗರಿ ದೋಸೆ. ಮೆದು ಬೇಕು ಅನ್ನೋರು ಮೆದುನು ತೆಕ್ಕೋಬೋದು. ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಊರು ಸೌತೆಕಾಯಿನ ಬಳಸ್ಬಿಟ್ಟು ದಿಢೀರಂತ ಒಂದು ಬೆಳಗಿನ ತಿಂಡಿನ ರೆಡಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಏನಪ್ಪ ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ? ದಿನಾಲು ಒಂದೇ ಥರ ತಿಂಡಿ ಮಾಡ್ಕೊಂಡು ತಿಂತಾ ಇದ್ರೆ ಯಾರಿಗೂ ಕೂಡ ಇಷ್ಟ ಆಗಲ್ಲ. ಬೇರೆ ಬೇರೆ ಥರ ಮಾಡ್ಕೊಂಡು ತಿಂತಾ ಇದ್ರೆ ಒಂಥರ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಆಚೆ ಎಲ್ಲಾದರೂ ಹೋಗಿ ಬಂದಿದ್ದೀರಾ, ನಿಮಗೆ ದೋಸೆ ನೆನ್ಸಕ್ಕೆ ನೆನಪಿಲ್ಲ ಅಥವಾ ಇಡ್ಲಿ ಮಾಡೋದಕ್ಕೆ ಉದ್ದು ನೆನ್ಸೋದಕ್ಕೆ ನೆನಪಿಲ್ಲ ಅಂತಂದರೆ ಈ ಈ ರೀತಿ ದಿಢೀರಂತ ಮಾಡ್ಕೋಬಹುದು. ನೀವು ಯಾವ ಸೌತೆಕಾಯಲ್ಲೂ ಕೂಡ ಇದನ್ನು ಮಾಡ್ಕೋಬಹುದು. ನಾನಾದರೆ ಇವತ್ತು ಊರಲ್ಲಿ ನಮ್ಮ ಊರ ಕಡೆ ಬೆಳೆಯುವಂಥ ಸೌತೆಕಾಯಿಂದ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ, ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಮತ್ತು ಹೆಲ್ದಿ ಕೂಡ ಹೌದು, ಯಾರು ಬೇಕಾದರೂ ತಿನ್ಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಇವಾಗ ಅದನ್ನ ಮಾಡೋದಕ್ಕೆ ಮೊದಲು ನಾನು ಬನ್ಸಿ ರವೆ ತಗೊಳ್ತಾ ಇದ್ದೀನಿ. ಬನ್ಸಿ ರವನ ಮೊದಲು ನೆನೆಸಿಟ್ಕೊಳ್ಳೋಣ. ಅದೊಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನೆನೀಲಿ. ಅಲ್ಲಿವರೆಗೆ ನಾವೀಗ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡೋಣ. ನಾನಿವಾಗ ಇಲ್ಲಿ ಬನ್ಸಿ ರವನ ನೆನೆಸೋದಿಕ್ಕಂತೇಳಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಜನ ಇದ್ದೀರಾ ನೀವು, ಎಷ್ಟು ಬೇಕು ಅಂತ ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಲೋಟದಷ್ಟು ತಗೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನೀರು ಹಾಕಿ ನೆನೆಸಿಟ್ಕೊಳ್ಳೋಣ. ರವೆ ಮುಳುಗುವಷ್ಟು ನೀರನ್ನು ನಾವು ಹಾಕ್ಕೋಬೇಕು. ಆಮೇಲೆ ಅದು ನೀರನ್ನೆಲ್ಲ ಹೀರ್ಕೊಂಡ್ಬಿಟ್ಟು ನೀರೆಲ್ಲ ಆರೋಗ್ಬಿಡತ್ತೆ. ನಾನಿವಾಗ ಇಲ್ಲಿ ಒಂದು ಸೌತೆಕಾಯಿನ ತಕ್ಕೊಂಡಿದ್ದೀನಿ. ಇದ್ರ ಸಿಪ್ಪೆ ಕೂಡ ನಾವು ತೆಕ್ಕೋಬೇಕಂತಿರಲ್ಲ, ಸಿಪ್ಪೆ ಕೂಡ ಚೆನ್ನಾಗಿರತ್ತೆ, ಅದನ್ನು ಹಾಕೋಣ, ಅದು ಒಳ್ಳೆಯದು. ಸೀಡ್ಸ್ ಕೂಡ ಇದು ಎಳೆದಿರೋದ್ರಿಂದ ಇದು ಕೂಡ ನಾವು ಕಟ್ ಮಾಡಿ ತೆಗಿಬೇಕಂತೇನಿಲ್ಲ. ಈ ರೀತಿ ಕಟ್ ಮಾಡ್ಕೊಂಡು ಬಿಡೋಣ. ಮಿಕ್ಸಿಗೆ ಹಾಕೋದಾಗಿರೋದ್ರಿಂದ ಜಾಸ್ತಿ ನಾವು ಚಿಕ್ಕದಾಗೆಲ್ಲ ಕಟ್ ಮಾಡ್ಕೋಬೇಕಂತಿಲ್ಲ. ಈ ರೀತಿ ಸಿಪ್ಪೆ ಸಮೇತನೇ ಮಾಡಿ ನೀವು.
ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದರಲ್ಲಿ ಕಟ್ ಮಾಡ್ಕೊಂಡಂಥ ಸೌತೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಳ್ಳೋಣ. ಒಂದು ಎರಡು ಮೂರು ಚಮಚದಷ್ಟು ಕಾಯಿ ತುರಿ ಹಾಕೊಳ್ಳೋಣ, ಜಾಸ್ತಿ ಏನು ಬೇಡ. ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕ ಚಮಚದಲ್ಲಿ. ಹಾಗೆಯೇ ಒಂದು ನಾಲ್ಕು ಕಾಳಷ್ಟು ಧನಿಯಾ, ಅಂದರೆ ಒಂದು ಕಾಲು ಚಮಚದಷ್ಟು ಅಂತ ಇಟ್ಕೊಳ್ಳಿ, ಅಷ್ಟು ಧನಿಯಾ ಸೇರಿಸ್ಕೊಳ್ಳೋಣ. ಇವಾಗ ನಾಲ್ಕು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಚೆನ್ನಾಗಿರುತ್ತೆ, ಒಳ್ಳೆ ಖಾರ ಖಾರ ಆಗಿ ಸಖತ್ತಾಗಿರುತ್ತೆ. ನೋಡಿ, ಇವಾಗ ಇದನ್ನ ರುಬ್ಕೊಂಡಿದ್ದಾಗಿದೆ. ಹಾಗೆ ರವೆ ಕೂಡ ನೆನೆಸಿಟ್ಕೊಂಡಿದ್ವಲ್ಲ, ಇದೆಲ್ಲ ನೀರೆಲ್ಲ ಹೀರ್ಕೊಂಡು ಈ ರೀತಿ ದಪ್ಪ ಆಗಿದೆ. ಈಗ ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರೆಲ್ಲ ಇದ್ದರೆ ತೆಕ್ಕೊಂಬಿಡೋಣ. ಇವಾಗ ರವಾದಲ್ಲಿರುವಂಥ ನೀರೆಲ್ಲ ತೆಕ್ಕೊಂಡಿದ್ದಾಯಿತು, ಸ್ವಲ್ಪ ಇದ್ರೂ. ಯಾಕೆಂದರೆ ಸೌತೆಕಾಯಿ ರಸದಲ್ಲಿ ನಾವು ರುಬ್ಕೋತೀವಲ್ಲ, ಮತ್ತೆ ನೀರು ಹಾಕ್ಕೊಳ್ಳೋದು ಬೇಡ, ತೆಳುವಾಗ್ಬಿಡತ್ತೆ ಹಿಟ್ಟು ಅಂತೇಳಿ. ಈಗ ಇದಕ್ಕೆ ರವಾ ಸೇರಿಸ್ಕೊಂಡು ಮತ್ತೊಮ್ಮೆ ನುಣ್ಣಗೆ ರುಬ್ಕೊಂಡ್ಬಿಟ್ರೆ ಆಯಿತು. ನೆನೆಸಿದಂಥ ಬನ್ಸಿ ರವನ ಇದಕ್ಕೆ ಹಾಕ್ಕೊಳ್ಳೋಣ. ನಾನು ಒಂದು ಚಿಕ್ಕ ಸೌತೆಕಾಯಿಗೆ ಒಂದು ಉದ್ದ ಲೋಟದಷ್ಟು ಬನ್ಸಿ ರವೆ ತಕ್ಕೊಂಡಿದ್ದೀನಿ. ಇವಾಗ ರವೆ ಕೂಡ ಹಾಕಿ ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರೇನು ಹಾಕೋದು ಬೇಕಾಗಲ್ಲ, ಬರೀ ಸೌತೆಕಾಯಿ ರಸನೇ ಸಾಕು ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇವಾಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಹದದಲ್ಲಿ ಇರಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಆಗಬಾರ್ದು. ಇದೇ ಹದದಲ್ಲಿ ಇದ್ದರೆ ಕರೆಕ್ಟಾಗಿ ಬರುತ್ತೆ. ಈಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಬ್ಬಿಣದ ಹೆಂಚಿಟ್ಕೊಂಡು ಸ್ಟೋವ್ ಉರಿ ಹಾಕಿ ಹಚ್ಕೊಂಡಿದ್ದೀನಿ. ಕಬ್ಬಿಣದ ಹೆಂಚು ಕಾಯಲಿ. ಇವಾಗ ನೋಡಿ, ಹೆಂಚಿಗೆ ಎಣ್ಣೆ ಹಚ್ಚೋದಕ್ಕೆ ಅಂತೇಳಿ ಈರುಳ್ಳಿನ ಈ ರೀತಿ ಕಟ್ ಮಾಡಿ ಇದಕ್ಕೆ ಎಣ್ಣೆ ಹಚ್ಕೊಂಡಿದ್ದೀನಿ. ಈ ರೀತಿ ಒಂದು ಸಾರಿ ಅಷ್ಟೇ ಎಣ್ಣೆ ಹಚ್ಕೊಳ್ಳೋದು, ಆಮೇಲೆ ಎಣ್ಣೆ ಹಚ್ಕೊಳ್ಳೋದು ಬೇಕಾಗಲ್ಲ. ಹಾಗೆಯೇ ನಾವು ತೆಳುವಾದ ದೋಸೆನ ಮಾಡ್ಕೋಬೋದು.
ಇದು ಮೊದಲನೇದು. ನೆಕ್ಸ್ಟ್ ಎಣ್ಣೆ ಹಾಕ್ದೇನೆ ತೆಕ್ಕೊಳ್ಳುವಂಥದ್ದು. ಈಗ ಒಂದು ಸೌಟಷ್ಟು ಹಿಟ್ಟು ತಗೊಂಡ್ಬಿಟ್ಟು ಈ ರೀತಿ ಮೊದಲು ಹಾಕೋಣ. ನಂತರ ಕಾರ್ಡು ಅಥವಾ ನೀವು ಬಾಳೆ ಎಲೆ ಯಾವ್ದು ಬೇಕಾದ್ರೂ ತಕ್ಕೊಳ್ಳಿ. ಈ ರೀತಿ ತೆಳುವಾಗಿ ಎರ್ಕೊಂಡ್ಬಿಡ್ಬೇಕು ಅದನ್ನ. ನೋಡಿ, ಇದು ಆರಾಮಾಗಿ ಎದ್ದು ಬಂದುಬಿಡುತ್ತೆ. ತುಂಬ ಸುಲಭ ಮಾತ್ರ. ಗರಿ ಗರಿ ಆದಂಥ ದೋಸೆ ರೆಡಿ. ಇವಾಗ ನಾವು ಇಲ್ಲಿ ಎಣ್ಣೆ ಹಚ್ಕೋಬೇಕಂತನೂ ಇಲ್ಲ, ಎಣ್ಣೆ ಹಚ್ಕೊಳ್ಳೋದೇ ಇಲ್ಲ, ಹಚ್ಕೋಬೇಕಂತೇನಿಲ್ಲ. ಸ್ವಲ್ಪ ಏನಾದರೂ ಚಿಕ್ಕ ಚಿಕ್ಕ ದೋಸೆ ಚೂರೆಲ್ಲ ಇದ್ದರೆ ಈ ರೀತಿ ತೆಕ್ಕೊಂಬಿಡಿ ನೀಟಾಗಿ. ಹೆಂಚು ಕ್ಲೀನ್ ಆಯಿತು. ಇವಾಗ ಹಿಟ್ಟನ್ನು ತಗೊಂಡ್ಬಿಟ್ಟು ಈ ರೀತಿ ಹಾಕ್ಕೊಳ್ಳೋದು. ಇವಾಗ ಇದು ಒಂದು ಸೈಡ್ ಬೆಂದ ಮೇಲೆ ತಿರುವಿ ಹಾಕ್ಕೊಳ್ಳೋದೇನು ಬೇಕಾಗಲ್ಲ, ಗರಿ ಗರಿ ಆದಮೇಲೆ ತೆಕ್ಕೊಂಬಿಟ್ರೆ ಆಯಿತು. ನೋಡಿ, ಇವಾಗ ಒಂದು ಸೈಡಲ್ಲಿ ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ. ಈಗ ನಾವು ತೆಕ್ಕೊಂಬಿಡೋಣ. ತುಂಬ ಸುಲಭ ಇದನ್ನ ತೆಗೆಯೋದು ಕೂಡ, ಮತ್ತು ಲೈಟ್ ವೆಯ್ಟ್ ಆಗಿರುತ್ತೆ. ಯಾರು ಬೇಕಾದರೂ ಆರಾಮಾಗಿ ತಿನ್ಬೋದು ಈ ದೋಸೆನ. ಗರಿ ಗರಿಯಾದಂಥ ದೋಸೆ. ತುಂಬ ಗರಿ ಗರಿ ಬೇಡ ಅನ್ನುವರು ಈ ರೀತಿ ಸ್ವಲ್ಪ ಮೆದುವಾಗಿರುವಾಗಲೇ ದೋಸೆನ ತೆಕ್ಕೋಬೋದು. ಕೆಲವರಿಗೆ ತುಂಬ ಗರಿ ಗರಿ ಇಷ್ಟ ಆಗುತ್ತೆ, ಕೆಲವರಿಗೆ ತುಂಬ ಗರಿ ಗರಿ ಇಷ್ಟ ಆಗಲ್ಲ ಅಂಥವ್ರು ನೋಡಿ ಈಗ ಇದು ತುಂಬ ಮೆದುವಾಗಿಯೇ ಇದೆ, ಈಗಲೇ ತೆಕ್ಕೋಬೋದು. ಈಗಲೂ ಕೂಡ ತೆಗೆಯೋದು ತುಂಬ ಸುಲಭ, ಏನು ಕಷ್ಟ ಇಲ್ಲ, ಆರಾಮಾಗಿ ಈ ರೀತಿ ತೆಕ್ಕೋಬೋದು. ನೋಡಿ ಎಷ್ಟು ಸುಲಭ ಅಲ್ವಾ, ದಿಢೀರಂತ ಈ ರೀತಿ ಮಾಡ್ಕೋಬೋದು. ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಕೊಲೆಸ್ಟ್ರಾಲ್ ಇರೋರು ಇರ್ಬೋದು, ಶುಗರ್ ಇರ್ಬೋದು, ಏನೇ ಇದ್ದರೂ ಕೂಡ ಇದನ್ನ ತಿನ್ಬೋದು, ಹೆಲ್ದಿ ಕೂಡ ಹೌದು.
ನೋಡಿ ಎಷ್ಟು ತೆಳುವಾದಂಥ
ದೋಸೆನ ಮಾಡ್ಕೋಬೋದು ಅಂತೇಳಿ. ಇದಕ್ಕೆ ನಾವು ಎಣ್ಣೆ ಹಾಕಲ್ಲ, ತುಪ್ಪ ಹಾಕಲ್ಲ, ಏನು ಕೂಡ ಹಾಕಲ್ಲ. ಇದನ್ನ ಶುಗರ್ ಇದ್ದವರು ತಿನ್ಬೋದು, ಯಾರು ಬೇಕಾದರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಹಾಗೆ ಲೈಟ್ ವೇಟ್ ಕೂಡ ಇರುತ್ತೆ. ಇದನ್ನ ನೀವು ಮೂರು ನಾಲ್ಕು ಆರಾಮಾಗಿ ತಿನ್ಬೋದು. ಹಾಗೆ ರುಚಿ ಕೂಡ ಇರುತ್ತೆ. ತುಂಬ ದಿಢೀರಂತ ಮಾಡ್ಕೋಬೋದು. ನೀವೊಂದು ಹದಿನೈದು ನಿಮಿಷದಲ್ಲಿ ದೋಸೆನ ರೆಡಿ ಮಾಡ್ಕೋಬೋದು. ಹಾಗೆ ಇದನ್ನ ತುಪ್ಪದ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ಚಟ್ನಿ ಪುಡಿ ಜೊತೆ ತಿನ್ಬೋದು, ಇಲ್ಲ ಚಟ್ನಿ ಜೊತೆಗೂ ತಿನ್ಬೋದು. ಆಲ್ರೆಡಿ ನಾವು ಇದಕ್ಕೆ ಎಲ್ಲ ಹಾಕಿರ್ತೀವಲ್ವ, ಒಣಮೆಣಸಿನ್ಕಾಯಿ ಹಾಕಿರ್ತೀವಿ, ಜೀರಿಗೆ, ಧನಿಯಾ, ಕಾಯಿ, ಸೌತೆಕಾಯಿ ಎಲ್ಲನೂ ಹಾಕಿರೋದ್ರಿಂದ ಮತ್ತೆ ಎಕ್ಸ್ಟ್ರಾ ನಾವು ಏನು ಹಾಕ್ಕೊಂಡು ತಿನ್ನಬೇಕು ಚಟ್ನಿ ಅಂತಿಲ್ಲ. ತುಪ್ಪ ಜೊತೆಗೂ ಚೆನ್ನಾಗಿರುತ್ತೆ. ಇದನ್ನ ಸಾಫ್ಟಾಗಿ ಇರ್ಕೋಬೇಕಂದ್ರೆ ನೀವು ಸಾಫ್ಟ್ ದೋಸೆ ಕೂಡ ಮಾಡ್ಕೊಂಡು ತಿನ್ಕೋಬೋದು. ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.